ಏ ಅಂತೋನಿ, ಸರಿ ಹಿಂದ. ಇನ್ ಮೇಲೆ ಗೌಡ್ರ ನನ್ನ ಗಂಡ ಗೌಡ್ರ, ಅವ್ರಿಗೆ ಏನಾರ ಒಂದ್ ಈಟ್ ಏನಾರ ತೊಂದ್ರೆ ಆತು, ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಈ ಕೆಟ್ಟ ಅನಿಷ್ಟದ ಮಾತು ಕೇಳಿ ನಮ್ ಗೌಡ್ರನ್ನ ಕೊಲ್ಲಕ್ ಬರ್ತೀರ? ಒಂದ್ ಸಹಿ ಮಾಡಿದ್ರಂದ್ರ ನಮ್ ಗೌಡ್ರ ಈ ಅನಿಷ್ಟಕ್ಕೂ ನಮ್ ಗೌಡ್ರಿಗೂ ಯಾವುದೇ ಸಂಬಂಧ ಇರೋದಿಲ್ಲ.
ಮನೆ ಹಾಳಿ ನನ್ನ ಮದುವೆ ಮಾಡ್ಕೋತೇನೆ ಅಂತ ಆಸೆ ತೋರಿಸಿ ಈಗ ಗೌಡನ್ ಮದುವೆ ಮಾಡ್ಕೊಳಕ ತಯಾರಾಗ್ಯಾಳ. ತಾಯಿ ನೋಡಿದ್ರ ಗೌಡನ್ ಕೊಲ್ಲಬೇಕಂತಾಳ, ಮಗಳು ನೋಡಿದ್ರ ಗೌಡನ್ ಮದುವೆ ಮಾಡ್ಕೋಬೇಕಂತಾಳ. ಇವೆರಡಕ್ಕೂ ಏನ ತಾಳ ಮೇಳ ಏನು ಇಲ್ಲ ಇಲ್ಲಲ್ಲ.
ಮನೆ ಆಳ್ ಅಂತೇಳಿ ನಮ್ಮನ್ನ ತಾತ್ಸಾರ ಮಾಡ್ಬೇಡ್ರಿ ಗೌಡ್ರ. ನನ್ನ ಮಗಳಿಗೆ ಬಾಳ ಕೊಡ್ರಿ, ಬಾಳ ಕೊಡ್ರಿ. ನಿಮ್ಮ ಚರಣದಾಗ ಆಕಿಗೆ ಒಂದು ಸ್ಥಾನ ಕೊಡ್ರಿ ಗೌಡ್ರ, ಸ್ಥಾನ ಕೊಡ್ರಿ ಸಾಕ. ನೀವೇನಾರ ಇವತ್ತು ಡೈವರ್ಸ್ ಪೇಪರ್ ಸಹಿ ಹಾಕ್ಲಿಕ್ರ ಗೌಡ್ರ, ಈ ಅನಿಷ್ಟದ ಹೆಣ್ಣು ಇನ್ನೂ ಏನೇನ್ ಅನಾಹುತ ಮಾಡ್ತಾಳೋ ಗೊತ್ತಿಲ್ಲ, ಗೊತ್ತಿಲ್ರಿ ಗೌಡ್ರ. ಈಗಿರ್ತ ನೀವು ಎಚ್ಚೆತ್ಕೊಳ್ರಿ. ಶಿವಪ್ಪ ಗೌಡ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ, ಒಂದ್ ನಿಮಿಷ ವಿಚಾರ ಮಾಡ, ಶಾಂತ ಬುದ್ಧಿಲಿ.
ಅಕ್ಕ ನೀ ಸುಮ್ನಿರ, ಈಕಿದ ನಿನಗ ಕತಿ ಗೊತ್ತಿಲ್ಲ, ಈಕೆ ಅಷ್ಟು ಸಾಮಾನ್ಯದವಳಲ್ಲ. ಶಾರದಮ್ಮ, ನೀ ಹೇಳ್ದಂಗ ನಾ ಇವತ್ತು ಡೈವರ್ಸ್ ಪೇಪರಿಗೆ ಸಹಿ ಮಾಡಿ ಈಕಿಗೂ ನನಗೆ ಇರೋದು ಸಂಬಂಧ ಇಲ್ಲೇ ಹರಿದ್ ಹಾಕ್ತೇನೆ.
ಅಂತೂ ನಾವ್ ಅನ್ಕೊಂಡಿದ್ದು ಸಾಧ್ಯ ಬಿಟ್ವಿ. ಯವ್ವ, ಇನ್ ಮೇಲೆ ನಾನು ಸುಮ ಅಲ್ಲ, ಗೌಡ್ಶಾನಿ. ವಕೀಲ್ರ ಬರ್ರಿ, ಪೇಪರ್ಸ್ ತಗೊಂಡು ಒಳಗ.
ಇಲ್ಲೇ ಶಿವಪ್ಪಗೌಡ ಪಾಟೀಲ್ ಯಾರ್ರಿ?
ದುರ್ಗೆ, ಪಿಸ್ತೂಲ್ ತೆಗಿಯೋದನ್ನ, ವಕೀಲರು ಬಂದಾರಲ್ಲೇ. ಯಪ್ಪ ಅಂತೋನಿ, ನಿನಗೇನು ಬೇರೆ ಭಾಷೆದಾಗ ಹೇಳ್ಬೇಕನ? ತೆಗಿಯೋದನ್ನ ಚಾಕುನ.
ಯಾರ್ರೀ ಶಿವಪ್ಪಗೌಡ ಪಾಟೀಲ್?
ಹಾ, ನಾನೇ ರೀ ಸರ್.
ಹೌದು, ಡಿವೋರ್ಸ್ ಯಾಕೆ ಕೊಡ್ಬೇಕಂತೀರಿ ನಿಮ್ಮ ಹೆಂಡತಿಗೆ?
ಯಾಕಂದ್ರ ಆಕಿ ಸರಿ ಇಲ್ಲ ಅದಕ್ಕ.
ಕೋರ್ಟಿಗಿಂತವೆಲ್ಲ ಕಾರಣ ನಡೆಯಂಗಿಲ್ಲ, ಬಲವಾದ ಕಾರಣ ಬೇಕ.
ಬಲವಾದ ಕಾರಣ ಅಂದ್ರ ಆಕಿ ಎಂದ ನಮ್ಮ ಮನಿಗ್ ಬಂದಾಳ ಅಂದಲಿಂದ ನಮ್ಮ ಮನ್ಯಾಗ ಯಾರಿಗೂ ಸುಖ ಶಾಂತಿ ನೆಮ್ಮದಿಯಿಂದಿಲ್ಲ.
ಮನಿಗ್ ಬಂದ ಮಹಾಲಕ್ಷ್ಮಿನ ಹಿಂಗ ಅವಮಾನ ಮಾಡಕತ್ತಿಯಲ್ಲೋ ಶಿವಪ್ಪ ಗೌಡ. ನಾ ನಿನಗಿರೋ ಗುಟ್ಟು ಹೇಳ್ಬೇಕಂದ್ರ ಏನ್ ಮಾಡ್ಲಿ? ಅಸಹಾಯಕಳದೇನ್ ನಾನು.
ಇನ್ನೂ ಬಲವಾದ ಕಾರಣ ಬೇಕಾ ನಿಮ್ಗ? ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಐತಿ.
ಎಂತ ದೇವ್ರಂತ ಹೆಣ್ಮಗಳಿಗೆ ಹೆಂಗ ಅಪವಾದ ಹೊರ್ಷ ನೋಡಿವ. ಒಳ್ಳೆಯವರಿಗೆ ಬರೇ ಕೆಟ್ಟದ್ದಾಕೇತ್ ನೋಡು. ಎಷ್ಟು ಕಷ್ಟಪಟ್ಟು ಎಲ್ಲಾರನ್ನೂ ಒಂದ್ ಮಾಡ್ಬೇಕಂದ್ವಿ, ಕಡೆಗೂ ಅದು ನಮ್ಮಿಂದ ಸಾಧ್ಯ ಆಗ್ಲಿಲ್ಲ, ಆಗ್ಲಿಲ್ಲ. ನೋಡ್ರಿ, ಶಾರಿಂದ ಹಡಬಿಟ್ಟಿಂದ ಮಗಳ ಎಲ್ಲಾ ವಕೀಲ್ರ ಪಕೀಲ್ರ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಎಷ್ಟ್ ಹೊಲಸ್ ಬುದ್ಧಿಗೈತೆ ಅವ್ರದ್ದು.
ಇನ್ನೂ ಮತ್ತೇನ್ ಕಾರಣ ಬೇಕು ನಿಮ್ಗ?
ಇದು ನಿಮ್ಮ ಕೊನೆ ನಿರ್ಧಾರನಾ ಡೈವರ್ಸ್ ಕೊಡ್ಬೇಕನ್ನೋದು?
ಹೌದ್ರಿ, ಇದ್ರಾಗ ಯಾವುದೇ ಬದಲಾವಣೆ ಇಲ್ಲ.
ಸರಿ, ಹಂಗಿದ್ದು ಇದ್ರೊಳಗೆ ಎಲ್ಲ ಕಡೆ ಸಹಿ ಮಾಡಿಕೊಡ್ರಿ, ನಿಮ್ಮ ಹೆಸರು ಎಲ್ಲೆಲ್ಲ ಐತೆ ಅಲ್ಲಲ್ಲಿ.
ಹ್ಮ್.
ಗೌಡ್ರ, ಜಲ್ದಿ ಸಹಿ ಮಾಡ್ರಿ ಮತ್ತೆ.
ಹ್ಮ್.
ಗೌಡ್ರ ನಿಲ್ಲಿಸ್ರಿ, ಯಾವ ಪೇಪರ್ಗೂ ಸಹಿ ಹಾಕ್ಬೇಡ್ರಿ.
ಯಾರಪ್ಪ ನೀನ? ನಾ ಯಾಕೆ ಸಹಿ ಹಾಕ್ಬಾರ್ದ?
ಗೌಡ್ರ, ನಾ ತಿರ್ಕಪ್ಪ ಅಂತ ಹೇಳ್ರಿ, ಲಕ್ಷ್ಮಕ್ಕರ್ ಮನಿ ಅಂತೇಳಿ ಇರ್ತಾನ ನಾನ.
ಓಹೋ, ನನ್ನ ಹೆಂಡತಿ ಗ್ಯಾಂಗ ಅಂದೀನು. ಆಕೆ ಹೇಳ್ದಂಗ ಕುಣಿತೀಯನ? ಯಾಕೆ ಸಹಿ ಹಾಕ್ಬಾರ್ದ? ನಾ ಹಾಕೆ ಹಾಕ್ತೇನೆ. ಬಾರ್ಪ ಆಯ್ತಾ ಒಳಗ ಬಾರೋ ಚಿನ್ನು. ಅಲ್ರಿ ಗೌಡ್ರ, ಇಷ್ಟು ದಿನದ ಮೇಲೆ ನಿಮ್ಮ ಅಕ್ಕ ನಿಮಗ್ ಸಿಕ್ಕಾಳ. ಅವ್ರ ಮಾತು ಒಂದ್ ನಿಮಿಷ ಕೇಳಿಸ್ಕೋರಿ, ಆಮೇಲೆ ಬೇಕಂದ್ರ ಅವ್ರು ಸಹಿ ಕೊಡು ಅಂದ್ರ ಕೊಡುವಂತ್ರಿ.
ಯವ್ವ, ಎಡ್ನಾಡಿ ತಿರಕ್ ಬಂದ್ ಎಲ್ಲ ಯವ್ವ ಅದ್ಗಾಡ್ಸಾಕತ್ತಂದೆ. ಭಾಡ್ಕೋಗ ಆ ಮುದುಕನ್ನ ಅವ್ರ ತಮ್ಮನ ಕಾಯಿ ಪಾಲಿ ಕಟ್ಟಿ ಹಾಕಿ ಅಂತ ನಾ ಹೇಳೇನಿ, ಇಲ್ಲಿ ನೋಡ ಬಂದ ನೀವು ತಿರಕ್ ಬಾಡೆ.
ಲಕ್ಷ್ಮಕ್ಕ, ನೀನ್ ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿ ಹೇಳ, ನೀ ತಪ್ಪು ಮಾಡಿಲ್ಲ ಅಂತ ಹೇಳಿ.
ಅಕ್ಕ, ನಾ ಯಾವ ಸತ್ಯ ಹೇಳೋ ಪರಿಸ್ಥಿತಿ ಒಳಗಿಲ್ಲ ಇವತ್ತು. ನಮ್ಮ ಅಜ್ಜ ನಮ್ಮ ತಮ್ಮನ ಪ್ರಾಣ ಸಂಕಷ್ಟದಾಗೈತಿ, ಅದಕ್ಕೆ ನಾ ಯಾವ ಸತ್ಯನೂ ಹೇಳಂಗಿಲ್ಲ. ಏನ್ ಆಕೇತ್ ಆಗ್ಲಿ.
ಲಕ್ಷ್ಮಕ್ಕ ಹೆದರ್ಬೇಡ, ನಿಮ್ಮ ಅಜ್ಜ ನಿಮ್ ತಮ್ಮನ್ನ ನಾ ಬಿಡಿಸ್ಕೊಂಬಂದೇನಿ.
ಏನಂದಿ ತಿರ್ಕ? ನಮ್ಮ ಅಜ್ಜನ ನಮ್ಮ ತಮ್ಮನ್ ಬಿಡ್ಸ್ಕೊಂಡ್ ಬಂದೀಯಾ?
ಹ್ಞೂ ಅಯ್ಯಕ್ಕ, ಬಿಡಿಸ್ಕೊಂಬಂದ ಅದೇ ಧೈರ್ಯ ಮೇಲೆ ಹೇಳಾಕುಂತ ನಿನಗ ಇರೋ ಸತ್ಯ ಹೇಳು ಅಂತ ಹೇಳಿ.
ನೋಡು, ದೇವ್ರು ಯಾರ್ಯಾರ ರೂಪದಾಗ ಬರ್ತಾನ ಗೊತ್ತಿಲ್ಲ.
ನಮಗಿವತ್ತ ತಿರುಕನ್ ರೂಪದಾಗ ಬಂದಾನ.
ಅಲ್ಲ, ಇಲ್ಲಿ ಏನೇನ್ ಆಗಾಕ ಕುಂತತಿ ಅನ್ನೋದು ನನಗೊಂದೀಟು ತಿಳಿಯವಲ್ದ.
ವಕೀಲರು ಸಾಹೇಬ್ರೆ, ದಯವಿಟ್ಟು ಇಲ್ಲಿಂದ ಈ ಪೇಪರ್ಸ್ ತಗೊಂಡು ಹೋಗ್ರಿ. ನಿಮ್ಮ ಕರ್ಸಿದ್ದಕ್ಕ ನಾ ನಿಮ್ಮನ್ನ ಕ್ಷಮೆ ಕೇಳ್ಕೊಂತೇನೆ.
ಯಾಕ್ರಿ ಮೇಡಮ್, ಡಿವೋರ್ಸ್ ಕೊಡೋದಿಲ್ರಿ?
ಇಲ್ರಿ, ನಮ್ ತಮ್ಮ ಯಾರಿಗೆ ಡಿವೋರ್ಸ್ ಕೊಡೋದಿಲ್ಲ. ನಾ ಅದಕ್ಕೆ ಬಿಡೋದಿಲ್ಲ ಇವತ್ತ.
ಹೌದಾ? ಆಯ್ತು.
ಶಿವಪ್ಪ ಗೌಡ, ಈ ಶಾರಿ ನಾಗರ ಹಾವಿದ್ದಂಗ, ಅದಕ್ಕಿಂತಾನು ಇಜಾನ ಅಂತ ತಿಳ್ಕೊ ನೀನು. ನಮ್ಮನ್ನ ಇಷ್ಟು ದಿನ ಮುಚ್ಚಿಟ್ಟಿದ್ದ ಬೇರೆ ಯಾರು ಅಲ್ಲ ಶಿವಪ್ಪ ಗೌಡ, ಇದ ಮುದಿ ಶಾರಿನ ಹಡತ್ತಾಯಿ ಸ್ಥಾನ ಕೊಟ್ಟಿದ್ದೀನಿ. ಆಕಿ ಮನಿ ಹಾಳಾಗಿ ಸಗಣಿ ತಿನ್ನೋ ಕೆಲಸ ಮಾಡಿದ್ಲ. ಎಷ್ಟು ದಿನ ಅಕ್ಕ ತಮ್ಮ ದೂರ ದೂರ ಇರಾಕ ಬೇರೆ ಯಾರು ಅಲ್ಲ, ಈಕಿನ ಕಾರಣ. ಶಿವಪ್ಪ ಗೌಡ, ಸಾಯೋದ್ರೊಳಗ ನಿನ್ ಮುಖ ನೋಡ್ತೇನೆ ಇಲ್ಲೋ ಅನ್ನಂಗಾಗಿತ್ತಲ್ಲೋ ಯಪ್ಪ. ನಿನ್ನ ಹೆಂಡತಿ ಮಹಾಲಕ್ಷ್ಮಿ ಇದ್ದಂಗಪ್ಪ. ಆಕಿ ಅಂದ ಮದುವೆ ಮಾಡ್ಕೊಂಡ್ ಬಂದ್ಲ ಅಂದ ನಿನ್ನ ನಸೀಬ್ ತೆರಿತ. ಆಕಿ ತನ್ನ ಗೆಳತಿಯರ ಕೂಡಿ ನಮ್ಮನ್ನು ಹುಡುಕಿ ತೆಗೆದು 8-10 ದಿನ ಆತ ನಮ್ಮನ್ನ ಸೇವಾ ಮಾಡಕತ್ತ. ನಾವ್ ಹಡದ ಮಕ್ಕಳಿದ್ರೆ ನಮ್ಮಷ್ಟು ಸೇವಾ ಮಾಡ್ತಿದ್ರು ಏನಿಲ್ಲ, ಅದಕ್ಕಿಂತ ಹೆಚ್ಚು ಮಾಡ್ಯಾಳ. ಇವ್ರಿಬ್ಬರನ್ನು ತಾಯಿ ಮಗಳನ್ನ ಸುಮ್ನೆ ಬಿಡೋದ್ ಬೇಡ, ಸಾಯ ಮಟಾನು ಜೈಲ್ನ ಕೊಳಿಬೇಕಿವ್ರ.
ಶಿವಪ್ಪ ಗೌಡ, ನನಗ್ ಕ್ಷಮಿಸ್ಬಿಡಪ್ಪ. ಜೀವದ ಗೆಳೆಯಾಗ ಈ ಮುದಿ ಮುಳಿ ಮಾತು ಕೇಳಿ ತಪ್ಪು ಮಾಡಿಬಿಟ್ಟೆ ನಾನು. ನನಗ ಈ ಸುಮಾನ್ ಕೊಟ್ಟು ಮದ್ವಿ ಮಾಡ್ತೇನೆ ಅಂತೇಳಿ ಆಶೆ ತೋರ್ಸಿದ್ಲ ಶಿವಪ್ಪ ಗೌಡ. ನಾನು ಈಕಿ ಪ್ರೇಮದ ಬಲೆಯಾಗ ಬಿದ್ದು ಮಣ್ಣು ತಿನ್ನು ಕೆಲಸ ಮಾಡ್ಕೊಂಡ್ಬಿಟ್ಟೆ.
ಹೌದ್ರಿ ಗೌಡ್ರ, ನಿಮ್ಮನ್ನ ಕೊಂದ್ರ ನಮಗ್ 4 ಎಕರೆ ಹೊಲ ಕೊಡ್ತೇನಂತ ಆಸೆ ತೋರ್ಸಿದ್ಲ.
ಛೀ, ನಿನ್ನ ಜನಮಕ್ಕ ಬೆಂಕಿ ಹಾಕ. ಮನಿ ಆಳಂತನೂ ನೋಡ್ದ ತಾಯಿ ಸ್ಥಾನ ಕೊಟ್ಟಿದ್ದೆ. ಚಲೋ ಬುದ್ಧಿ ಕಲ್ಸಿದಿ ಬಿಡು ನನಗ. ನಮ್ಮ ಅಕ್ಕನ ನನ್ಲಿಂದ ದೂರ ಇಟ್ಟಿ ಏನ್ ಸಿಕ್ ನಿನಗ? ಆ ನಿನಗ ಆಸ್ತಿ ಬೇಕಂದ್ರೆ ಕೇಳ್ಬೇಕಿಲ್ಲ, ನಾ ಕೊಡ್ತಿದ್ದೆ. ಅದಕ್ ನಮ್ಮ ಅಕ್ಕನ್ ನನ್ಲಿಂದ ಯಾಕೆ ದೂರ ಮಾಡಿದಿ?
ಗೌಡ್ರ, ಮಗಳ ಪ್ರೀತಿ ಮುಂದ ಕುರುಡಾಗ್ಬಿಟ್ಟೇರಿ. ನನಗೆ ಕ್ಷಮಿಸ್ರಿ ಗೌಡ್ರ, ನನಗೆ ಯಾವ ಪೊಲೀಸರಿಗೆ ಹಿಡಿದುಕೊಡ್ಬೇಡ್ರಿ. ನಾ ಇದನ್ನ ತಪ್ಪು ಒಂದು ಮಾಡಿದ್ದೆ, ಕ್ಷಮಿಸ್ಬಿಡ್ರಿ ಗೌಡ್ರ, ಕ್ಷಮಿಸ್ರಿ ಗೌಡ್ರ. ನಿಮ್ ಮೇಲೆ ಬಹಳ ಆಸೆ ಇಟ್ಕೊಂಡಿನ, ನನ್ನ ಆಸೆ ನಿರಾಸೆ ಮಾಡಬೇಡ್ರಿ. ನನ್ನ ಮದುವೆ ಮಾಡ್ಕೊರಿ ಗೌಡ್ರ, ಮಾಡ್ಕೊರಿ. ನಿಮ್ಮ ಮೇಲೆ ನನ್ನ ಜೀವನ ಇಟ್ಟೇನಿ, ನೀವು ಸಿಗ್ಲಿಕ್ರ ನಾ ಜೀವಂತ ಇರಂಗಿಲ್ಲ ಗೌಡ್ರ, ಇರಂಗಿಲ್ಲ.
ಥೂ ನಾಚಿಗೇಡಿ ಹೆಣ್ಣ, ನನಗ ನಿನ್ನ ಮಾಡ್ಕೋತೀನಿ. ಗೌಡನ್ನ ನಂಬಿಸಿ ಮೋಸ ಮಾಡಿ ಅವನ ಆಸ್ತಿ ಬಳಸ್ಕೊಂಡ ಆಮೇಲೆ ನಾನ ರಾಜ ನೀನ ರಾಣಿ ಅಂತಿದ್ದಿ. ಆ ಲೇ ಸುಮ್ಮಿ ಮನಿ ಹಾಳಿ. ಆ ನನಗೂ ತಿರ್ಕಪ್ಪ, ನಾನು ನಿನ್ನ ಮಾಡ್ಕೋತೇನೆ ಅಂತೇಳಿ ಆಸೆ ತೋರಿಸಿದಿಲ್ಲ. ಇರ್ಲಿ, ನನಗೂ ಇಷ್ಟು ಕನ್ನೆ ನೋಡಿದ್ರ ಒಂದು ಕನ್ನೆ ಸಿಗುವಲ್ವು. ಆ ಇದು ಚಂದನ ಹುಡುಗಿ ಏನು ಇಟ್ಟು ಒಂದಿಟ್ಟು ತ್ರಾಸ ಪಟ್ಟರು ಅಡ್ಡಿ ಇಲ್ಲ ಸಿಗುತ್ತಾಳ ಅಂತ ಹೇಳಿ ನಿಮ್ಮವ್ವ ಏನ್ ಹೇಳಾಳ ಅದನ್ನೆಲ್ಲ ಮಾಡಿದೆ. ದೇವ್ರಂತ ಲಕ್ಷ್ಮಕ್ಕಗ ಮೋಸ ಮಾಡಿದೆ. ಆ ಈಗ ಗೌಡನ್ ಮದ್ವೆ ಹಾಕೇನಂತಿದಿ, ಮತ್ತ ದುರ್ಗ್ಯಾನು ಹಾಕೇನಂತಿದಿ. ನೀ ಮದ್ವೆ ಆಗದರ ಯಾರ್ಯಾರು ಆಗ್ಬೇಕಂತ ಮಾಡಿದಿ?
ನೋಡಿ ಶಿವಪ್ಪ ಗೌಡ ಅವ್ರ ಬಂಡವಾಳ ಯಾಡು ನಾಗರ ಬಾಬಾ.
ಇವ್ರಿಬ್ಬರನ್ನು ಮೊದ್ಲು ಪೊಲೀಸರಿಗೆ ಹಿಡಿದು ಕೊಡ್ರಿ. ಶಿವಪ್ಪ ಗೌಡ, ನನ್ ಜೀವದ ಗೆಳೆಯ, ನಾ ಯಾವ ಬೈಲೆ ಕೇಳ್ಬೇಕು ಅನ್ನೋದು ಗುರ್ತಾಗ್ವಲ್ದು. ಆದ್ರೂ ತನ್ನಲ್ಲಿ ಒಂದು ವಿನಂತಿಯಿಂದ ಕೇಳ್ತೇನೆ ನಾನು. ನಾ ಸುಮಾನ್ ಮೇಲೆ ಜೀವನ ಇಟ್ಟೇನಿ. ಆಕಿ ಇಲ್ಲಂದ್ರ ನಾ ಸತ್ತೋಕೇನಪ್ಪ. ಆಕಿನ ಮಾತ್ರ ನನಗೆ ಬಿಟ್ಟು ಕೊಟ್ಬಿಡು, ಮದ್ವಿ ಮಾಡ್ಕೋತೇನಿ. ಈ ಮದ್ವಿನ ಮಾತ್ರ ಬಿಟ್ಬಿಡ, ಜೈಲಿಗೆ ಕಳ್ಸ. ಯಾಕಪ್ಪ ದುರ್ಗಪ್ಪ, ಸುಮಾನ ಮದ್ವಿ ನಾ ಮಾಡ್ಕೋತೇನಿ, ನೀ ಅಲ್ಲ.
ತಿರ್ಕನ್ ನಾ ಮದಿ ಮಾಡ್ಕೊಳ್ಳೋದ? ಈ ತಿರ್ಕನಿಕ್ಕಿಂತ ಈ ದುರ್ಗಪ್ಪನ ಒಂದಿಟ್ಟು ಅಡ್ಡಿ ಇಲ್ಲ.
ಯಾಕತ್ತಿರಕ 20 ವರ್ಷದಿಂದ ಕೆಲಸ ಮಾಡಕತ್ತೇನ್ ನಾನ ಈ ಶಾರಿ ಕೈಯಾಗ. ಶಾರಿ ಮಗಳು ನನ್ನಕ್ಕಿ. ನೀ 20 ವರ್ಷದಿಂದ ಮಾಡ, 40 ವರ್ಷದಿಂದ ಮಾಡ, ನನಗ್ ಸಂಬಂಧ ಇಲ್ಲ. ನಾ ಮಾತ್ರ ಸುಮಾರು ಮನಸಾರಿ ಒಪ್ಪೇನಿ.
ಏ ಬಾಡ್ಯಾಗಳ, ನನ್ನ ಮಗಳೇನ ಆಟದ ಗೊಂಬಿ ಮಾಡ್ರನ? ನಾ ಮಾಡ್ಕೋತೇನೆ, ನೀ ಮಾಡ್ಕೋತೇನೆ, ಯಾರನ್ನು ಮಾಡ್ಕೋದಿಲ್ಲಕಿ.
ಏ ಮುದಿಮುಳಿ, ಬಾಯಿ ಮುಚ್ಚ. ಅಕ್ಕಿ ಸಂಬಂಧ ನಾನು ಇಷ್ಟು ಜೀವನ ಹಾಳು ಮಾಡ್ಕೊಂಡೇನಿ. ಇನ್ನು ಮೇಲೆ ಆಗೋದಿಲ್ಲ. ಅಕ್ಕಿನ ಮಾಡ್ಕೊಳವ ಅಂದ್ರೆ ಮಾಡ್ಕೊಳವ.
ನಾ ಯಾರನ್ನು ಮದ್ವಿ ಮಾಡ್ಕೊಳಂಗಿಲ್ಲ.
ಹೌದಾ? ಯಾರನ್ನು ಮದ್ವಿ ಮಾಡ್ಕೊಳಂಗಿಲ್ಲ ಅಂದ್ರ ಪೊಲೀಸ್ ಸ್ಟೇಷನ್ ನಡೆಯಲ್ಲಿ ಹಿಟ್ಟು ರುಬ್ಬುವಂತಿ.
ಇಟ್ರುಬ್ಬಕ?
ಅದಕ್ಕ ನನ್ನ ಮಾತು ಕೇಳ. ನನ್ನ ಮಾಡ್ಕೊಂಡೆ ಅಂದ್ರ ನಾನ ಹಿಟ್ಟು ರುಬ್ಬಿ ದ್ವಾಸಿ ಮಾಡಿ ಕೊಡ್ತಾನಿ. ಸುಮಾ, ನೀ ನನ್ನಕಿ, ಅವನ್ ದ್ವಾಸಿಗೆ ಮಾಡ್ಲಾ ಬಿಡ, ನಾ ನಿನಗ ಬಿರಿಯಾನಿನ ಮಾಡ್ಕೊಡ್ತೀನಿ. ಸುಮಾ, ಜಲ್ದಿ ಬಾ.
ಸುಮ್ನೆ ಈ ದುರ್ಗಪ್ಪನ್ ಮಾಡ್ಕೊಳ್ಳೋದ ಚಲೋ. ಇವನ ಒಂದಿಟ್ ನೋಡಕ್ ಚಂದದನ. ಆ ತಿರುಕನ್ ನೋಡಿದ್ರ ನಾನು ಅಂದ್ರೂ ಯಾವ್ದು ಆಟ ನಡೆಯಂಗಿಲ್ಲ. ಸುಮ್ನೆ ದುರ್ಗಪ್ಪನ್ ಮಾಡ್ಕೊಂಡ ಆರಾಮ್ ಇದ್ರಾತ. ಇಲ್ಲಾಂದ್ರ ಜೈಲ್ನ್ಯಾಗ ಕುಂದ್ರದ ನಾನು ಸಾಯ ಮಠ.
ಬಾ ನನ್ನ ಬಂಗಾರಿ, ಹೋಗಿ ಈಗ ದೇವಸ್ಥಾನದಾಗ ಮದುವೆ ಆಗನ. ದೇವ್ರ, ಇಷ್ಟು ಚಂದ ಇರೋ ನನ್ನ ಹಣೆ ಬಾರ ಇಷ್ಟು ಕೆಟ್ಟ ಯಾಕೆ ಬರ್ದಿ? ಒಂದು ಒಂದು ಕನ್ಯೆ ಮೇಳಾಗೋಲು ನನಗ. ಯಾಕಿಂತ ಹೊಲಸು ಹಣೆ ಬಾರ ಬರ್ದಿಪ್ಪ ದೇವ್ರ.
ಪೊಲೀಸರು ಬರೋಕ್ಕಿಂತ ಮುಂಚೆ ನಾನು ಎಸ್ಕೇಪ್ ಅಕ್ಕನೇ.
ಅಕ್ಕ.
ಶಿವಪ್ಪಗೌಡ, ದೇವರಂತ ನೀನಿ ಅಂತೀನಿ ಒಪ್ಕೋರಪ್ಪ. ಅಕ್ಕಿ ನಮ್ಮ ಮನೆಗೆ ಬಂದಿದ್ದ ಭಾಗ್ಯ. ಎಷ್ಟೆಲ್ಲ ಕಷ್ಟ ಬಿಟ್ಟೆ, ಎಲ್ಲ ವ್ಯರ್ಥ ಆಗಿ ಹೋತ. ಅಕ್ಕಿ ಮನಸ್ಸು ಬಾಳ ಒಳ್ಳೇದೈತೆ ಶಿವಪ್ಪಗೌಡ. ಒಪ್ಕೋರಯ್ಯಪ್ಪ, ಒಪ್ಕೋ. ಅಕ್ಕಿ ಅಂತ ಅಕ್ಕಿ ನಿನಗೆಲ್ಲ ಹುಡುಕಿದ್ರು ಸಿಗುದಿಲ್ಲ.
ಹ್ಞೂ ಅಕ್ಕ.
ಲಕ್ಷ್ಮಿ, ಬಾಯ್ಲೆ.
ನನ್ನ ಮೊಮ್ಮಗಳ ಜೀವನ ಹಸನಾತ ಹಸನಾತ.
ಇರ್ಲಿ ಬಿಡು, ನನ್ನ ಮದುವೆ ಆಗ್ಲಿಕ್ಕೆ ಏನಾತ? ಗೌಡ್ರು ಲಕ್ಷ್ಮಕ್ಕ ಒಂದಾದ್ರ ಅಷ್ಟ ಸಾಕ. ಲಕ್ಷ್ಮಿ, ನನ್ನ ಕ್ಷಮಿಸ್ಬಿಡು. ನನಗಿದೆಲ್ಲ ಏನೂ ಗೊತ್ತಿದ್ದಿದ್ದಿಲ್ಲ. ನಾಕಿ ಶಾರದಮ್ಮ ಏನ್ ಹೇಳಿದ್ಲ ಅದನ್ನ ನಂಬಿದ್ದೆ.
ಇರ್ಲಿ ಬಿಡ್ರಿ, ಇದ್ರಾಗ ನಿಮ್ ತಪ್ಪೇನೂ ಇಲ್ಲ. ನಿಮ್ ಜಾಗದಾಗಿದ್ರ ನಾನು ಹಂಗ ವಿಚಾರ ಮಾಡ್ತಿದ್ದೆ.
ಕರೇನ, ನೀ ನನ್ನ ಬಾಳಿಗೆ ಬೆಳಕಾಗಿ ಬಂದಿ. ನಾನು ನಿನ್ನ ಜೀವನದಾಗ ಬರೇ ಕತ್ಲಾನ ಕೊಟ್ಟೆ.
ಏನು ತಪ್ಪಿಲ್ಲ ಅಂತ ನಿಮಗೆ ಗುರ್ತಾತಲ್ಲ, ಅಷ್ಟೇ ಸಾಕು ನನಗೆ. ಹೆಚ್ಚಿಂದ ಏನು ಬೇಡ. ಸುಮ್ಮನೆ ಹಾಂಗ ಎಸ್ಕೇಪ್ ಹಾಕೇನಿ ಇಲ್ಲಿಂದ. ಆಮೇಲೆ ಪ್ಲಾನ್ ಮಾಡ್ತೇನಿ ಮತ್ ಇವ್ರನ್ನ ಹೆಂಗ ಬ್ಯಾರೆ ಮಾಡ್ಬೇಕನ್ನೋದ.
ಈ ಶಾಲೆ ಎಲ್ಲೇ ನುಸುಳ್ಕೋ ಅಂತ ಹೊಂಟಂಗ್ ಕಾಣಿಸ್ತತಲ್ಲ. ಶಾರದಮ್ಮ, ಅಲ್ಲೇನಿಲ್ಲಮ್ಮ.
ತಿರುಕ್ ಮೂಳಿ ತಿರುಗಿ ನೋಡೇ ಬಿಡ್ತ ನೋಡ. ಅಕ್ಕ, ಐ ನನ್ನ ಬಂಗಾರ.
ಲಕ್ಷ್ಮಿ, ನಡ್ರಿ, ನೀ ಎಲ್ಲಾರು ಮನಿಗೆ ಹೋಗುನ.
ನಮ್ ಲಕ್ಷ್ಮವ್ವ ಸಹನಾಮೂರ್ತಿ, ತಾಳ್ದಷ್ಟ ಬಾಳಿದ್ಲು.
ಅಜ್ಜ.
ಬರ್ವಾ ಲಕ್ಷ್ಮವ್ವ, ಮನಿಗೆ ಹೋಗ್ಬರ್ರಿ.
ಅಕ್ಕ, ನಡ್ರಿ ಮನೆಗೆ ಹೋಗೋಣ ಎಲ್ಲಾರು. ಹ್ಞೂ ಲಕ್ಷ್ಮಿ, ನಡ್ರಿ ಹೋಗೋಣ. ರೀ, ಇದಕ್ಕೆಲ್ಲ ಕಾರಣ ನಾ ಅಕ್ಕ ತಂಗಿಯರ್ಕಿಂತ ಹೆಚ್ಚು ಹಚ್ಕೊಂಡಿದ್ದಿ 5 ಮಂದಿ ನನ್ನ ಅಕ್ಕಗಳು. ಅವ್ರನ್ನ ಕರ್ಕೊಂಡು ಹೋಗೋಣ ನಮ್ಮ ಮನೆಗೆ. ಇವತ್ತ ಅವ್ರಿಗೆ ಸಿಹಿ ಊಟ ಹಾಕ್ಸೋಣ.
ನನ್ನ ಕುಟುಂಬದವ್ರನ್ನ ಎಲ್ಲಾರನು ಒಂದ್ ಮಾಡಿದ್ದಕ್ಕ ನಾ ಜೀವನ ಪರ್ಯಂತ ನಿಮಗ್ ಚಿರಋಣಿ ಇರ್ತೇನೆ. ದಯವಿಟ್ಟು ಬರ್ರಿ, ನಮ್ಮ ಮನಿಗೆ ಹೋಗುನ. ಲಕ್ಷ್ಮಕ್ಕ, ನನ್ನ ಮರ್ತು ಬಿಟ್ಟಿದಿ. ನಾನು ಅಜ್ಜನ ಮತ್ತ ಚಿನ್ನನ್ನ ಬಿಡಿಸ್ಕೊಂಡ್ ಬಂದವ.
ತಿರ್ಕಪ್ಪ, ನಿನ್ ಹೆಂಗ್ ಮರಿಲಪ್ಪ? ನೀ ನನಗ ಸಣ್ಣ ತಮ್ಮ, ನೀನು ಬಾ ಹೋಗುಣ.
ಲಕ್ಷ್ಮಕ್ಕ, ನೀ ಹೋಗಿ ಮಸ್ತ್ ಅಡ್ಗಿ ಮಾಡ. ಇಲ್ಲಿ ಒಂದೀಟ ಕಾರ್ಯಕ್ರಮ ಐತಿ, ಮುಗಿಸ್ ಬರ್ತೇವಿ.
ಹೌದ್ರಿ ಗೌಡ್ರ, ನೀವು ಮುಂದ್ ಹೋಗಿರ್ರಿ, ನಿಮ್ ಹಿಂದೆ ಬರ್ತೇವ್ ನಾವು.
ಕಾರ್ ಕಳಿಸ್ತೇನಿ, ಬರ್ರಿ ಹಂಗಾರ. ನಿಮ್ ಹಿಂದೆ ಬರ್ತೇವ್ರಿ ಗೌಡ್ರ. ಈ ಶಾರದಮ್ಮನ ಅವ್ರ ಮಾವನ ಮನ್ಯಾಗ ಬಿಟ್ಟು ಬರ್ತೇವಿ.
ಗೌಡ್ರ, ನನ್ನ ಮಗಳ ಆಸೆ ಈಡೇರ್ಸೋರ್ ಮಣ ತಿನ್ನೋ ಕೆಲಸ ಮಾಡಿದೆ. ನನಗೆ ಕ್ಷಮಿಸ್ಬಿಡ್ರಿ ಗೌಡ್ರ, ಕ್ಷಮಿಸ್ಬಿಡ್ರಿ.
ಅದಮ್ಮ, ನಿನಗಂತ್ರು ಯಾ ಕಾರಣಕ್ಕೂ ನಾ ಕ್ಷಮಿಸಲ್ಲ. ನೀ ಜೈಲ್ನ್ಯಾಗ ಹೋಗಿರಬೇಕ, ನಿನ್ನ ತಪ್ಪಿಗೆ ನೀ ಶಿಕ್ಷೆ ಅನುಭವಿಸ್ಬೇಕ.
ಹೌದು ಶಾರದಮ್ಮ, ಯಾರನ್ನ ನಂಬಿಸಿ ಮೋಸ ಮಾಡಬಾರ್ದಂಗ. ಏನ ನಿನ್ನ ತಪ್ಪಿಗೆ ನೀ ಶಿಕ್ಷೆ ಅನುಭವಿಸ್ಲೇಬೇಕ.
ಲಕ್ಷ್ಮಕ್ಕ, ನೀವು ನಡ್ರಿನ. ಆಕಿನ ಎಲ್ಲಿ ಪತಕ್ ಹಚ್ಬೇಕ ಅಲ್ಲಿ ಹಚ್ಚೆ ಬರ್ತೇವೆ ನಾವು. ಮಧ್ಯಾಹ್ನ ಬರ್ಜರಿ ಊಟ ಮಾಡ್ತೇನೆ ಮನಿಗ್ ಬಂದ. ಲಕ್ಷ್ಮಿ ನಡೀನ್. ಹಾ, ಶುರು ಹಚ್ಕೋರಿ. 1 2 3.
ಇವ್ರೇನ ಸುತ್ತಲೂ ಹಿಂಗ್ಯಾಕ್ ನಿಂತಾರ? ಯಾಕ ಹಿಂಗ್ಯಾಕ್ ನಿಂತೀರಿ ನಾನು ಹಿಂದೆ ಬಂದ? ಹಾ, ಶಾರಿ ಊರ್ ಗುರಿ ಮೊನ್ನೆ ನೆಲಮನೆಗ ಹೋಳ್ಗೆ ಊಟ ಮಾಡ್ಸಿದ್ರ ಗೌಡ್ರು. ಆ ಮೂಳಿ ಒಂದ್ ಮುಂಜಾಲಿಂದ ಬಂದ್ ನಿಂತೇವಿಲ್ಲಿ. ಒಂದು ಪ್ಲೇಟ್ ಮಿರ್ಚಿ, ಒಂದು ಛಾಯ್ ಇಲ್ಲ ಇನ್ನೂ ತನ. ಆ ಎಂತ ಚಂದ ಮುದ್ಕೊಂಡು ತಿತ್ತಿ ವಡ ತಿನ್ನಕತ್ತಿದ್ದೆ, ಅಂತದ ನನ್ನ ಎಳ್ಕೊಂಬರ ಕಳ್ಸಿದಿ. ನಿನ್ನ ಮೈಯೇನ ಎಡ್ಡನ್ನಿಂದ ತಡಿ, ನಿನ್ನ ಇವತ್ತು ಮೈಯನ್ ನೀರೇ ಇಳಿಸ್ತೇವ್ ನಿಂದ. ನನ್ನೇನ್ ಮಾಡ್ಬೇಡ್ರಿ, ವಯಸ್ಸು ಅದಕ್ಕಿದೇನಿ, ನಿಮ್ಮ ಅವನ ವಯಸ್ಸಿನಾಗದೇನಿ, ಒಂದಿಟ್ರೆ ಬುದ್ಧಿ ಬೇಡ ನಿಮ್ಗೆ. ನಮ್ಮ ಅವನ ವಯಸ್ಸಿನಾಗ ತೋರಿಸ್ತೇವ್ ತಡಿ. ತಗೋರಿ ಒಂದು, ತಗೋ ನಿನ್ನ ಮುದು ಮೂಳಿ. ಪಾಪ ಲಕ್ಷ್ಮಕ್ಕನ್ ಜೀವನದಾಗ ಆಟ ಆಡಿ ಉಪವಾಸ ವನವಾಸ ಇಟ್ಟು ನನ್ನ ಮುಂಜಾಲಿಂದ.
ವಾಹ್, ಕ್ಯಾ ಸೀನ್ ಹೈ! Once more, once more.
ಅಯ್ಯಯ್ಯೋ, ಸತ್ಯ ತಿರ್ಕ ಇವ್ರ ಕೈಯಾಗ. ಮನುಷ್ಯರಲ್ಲ ಇವ್ರು, ದನ ಅದಾರ ಬೆಂಗ್ಳ್ಯಾರ. ಕರ್ಕೊಂಡು ಹೋಗ್ಲ ನನ್ನ ಪೊಲೀಸ್ ಸ್ಟೇಷನ್ ಕಾಕ.
ತಡಿಬೇ ಶಾರದಮ್ಮ, ಅಷ್ಟ್ ಯಾಕೆ ಅರ್ಜೆಂಟ್ ಮಾಡ್ತಿ? ಈಗರ ಒಟ್ಟು ಚಲೋ ಆಗೇತಿ. ಇನ್ನು ಟ್ರೈಲರ್ ಇದೆ, ಪಿಕ್ಚರ್ ಇನ್ನೂ ಐತಿ, ಒಟ್ಟು ತಡ್ಕ.
ಏ ತಿರುಕ ಬಾಡೆ, ಉಪ್ಪು ತಿಂದ ಮನೆಗೆ ದ್ರೋಹ ಬಗಿತೀಯ. ನನ್ನ ಕೈಯಾಗ ಪಗಾರ ಕೈ ಚಾಚಾವ ನೀನು. ಆ ಇವತ್ತು ನನ್ನ ನಿಂತ ಹೊಡ್ಸಾಕತ್ತೀನ ಮೂಳಿ?
ಆ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆದು ನಿನ್ನ ನೋಡೇ ಕಲ್ಕೊಂಡೇನ್ ಬೇ. ಆ ಲಕ್ಷ್ಮಕ್ಕ, ರೇಣಕ್ಕ, ಪಾರಕ್ಕ, ಮೀನಾಕ್ಷಕ್ಕ, ಪಾತಕ್ಕ, ಒನ್ಸ್ ಮೋರ್, ಒನ್ಸ್ ಮೋರ್.
ಅಯ್ಯೋ ಬರ್ರಿ ಪೊಲೀಸ್ರ, ಎಲ್ಲದಿರಿಪ್ಪ? ದೂರ ಹೊಡ್ತಾ ತಾಳ್ಯಾರ ರೀ, ನನ್ನ ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕ್ರಿ, ಬದ್ಲು ಜೈಲಿಗೆ ಹಾಕ್ರಿ. ಪೊಲೀಸ್ರ ಬರ್ರಿ, ನನ್ನ ಹಿಡ್ಕೊಂಡು ಹೋಗ್ರಿ, ಹಿಡ್ಕೊಂಡು ಹೋಗ್ರಿ. ಯಪ್ಪ, ಈಗ ಜೀವಕ್ಕ ಸಮಾಧಾನ ಆತ.
ಆದ್ರೂ ಯಾಕ ಬರಬ್ಬರಿ ಕಡಬ ಕೊಟ್ಟರೇಳ. ಆ ಪೊಲೀಸ್ ಸ್ಟೇಷನ್ ತಾನೇ ಓಡಿ ಹೋದ್ಲೆ.
ನೋಡಿದ್ರಲ್ಲ ವೀಕ್ಷಕರೇ, ಮೋಸದ ಮದುವೆ ಅನ್ನೋದು ಇಲ್ಲಿ ಹ್ಯಾಪಿ ಎಂಡಿಂಗ್ ಆತ್ರಿ ಇವತ್ತಿಗೆ. ನಾಳೆಯಿಂದ ಅದ್ಭುತವಾದಂತ ಇನ್ನೊಂದು ಹೊಸ ಕತಿ ಮೂಲಕ ವಿಡಿಯೋಗಳು ಬರ್ತಾವ. ದಯವಿಟ್ಟು ಇಲ್ಲಿವರೆಗೂ ಎಲ್ಲಾ ವಿಡಿಯೋಕ್ಕೆ ಹೆಂಗ್ ಸಪೋರ್ಟ್ ಮಾಡಿರಿ, ಆ ಕತೆಗೂ ಕೂಡ ಹಂಗ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ಪ್ಲೀಸ್ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ನಿನ್ನೆ ನನಗ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ನನಗ ವಿಡಿಯೋ ಹಾಕಕ್ಕಾಗ್ಲಿಲ್ಲ, ದಯವಿಟ್ಟು ಕ್ಷಮೆ ಕೇಳ್ತೇನೆ. ಎಲ್ಲರೂ ಬಹಳ ಚಂದ ಕಮೆಂಟ್ ಮಾಡಿರಿ. ನನ್ನ ಕಮೆಂಟ್ ಓದಿದ್ರ ಕಣ್ಣಾಗ ನೀರ್ ಬಂದಾವು. ಎಷ್ಟೊಂದು ಅಭಿಮಾನ ತೋರಿಸ್ತೀರಿ. ನಿಮ್ಮ ಅಭಿಮಾನಕ್ಕೆ ನಾನು ಕೊನೆ ಉಸಿರಿರೋವರೆಗೂ ನಿಮ್ಮನ್ನ ನಾನು ನೆನೆಸ್ತಾ ಇರ್ತೇನೆ ಅಂತ ಹೇಳಿ ತಮ್ಮಲ್ಲಿ ಒಂದು ನನ್ನ ಮನಸ್ಸಿನ ಮಾತನ್ನ ಹಂಚ್ಕೋತೇನೆ. ಇನ್ನು ಮುಂದೆ ಬರುವಂತ ನಮ್ಮ ಅದ್ಭುತವಾದ ಕತೆಗೂ ಕೂಡ ಇಲ್ಲಿವರೆಗೂ ಹ್ಯಾಕ್ ಸಪೋರ್ಟ್ ಕೊಟ್ಟಿರಿ, ಅದಕ್ಕೂ ಹಂಗ ಸಪೋರ್ಟ್ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.